ಮೆನೋಪಾಸ್ ಮುಟ್ಟು ನಿಲ್ಲುವಂತಹ ಸಮಸ್ಯೆ, ರಜೋನಿವೃತ್ತಿ, ಋತುಬಂಧ, ಮೆನ್ಸ್ಟ್ರುಯಲ್ ಪೀರಿಯಡ್ಸ್ ನಿಲ್ತಾ ಬಂತು, ಈ ರೀತಿ ಸಾಕಷ್ಟು ಅದರದೇ ಆದ ಭಾಷೆನಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಏನಾಗುತ್ತೆ ಇಲ್ಲಿ, ನಾವು ಪ್ರತಿ ತಿಂಗಳು ಆಗುವಂತಹ ಋತುಚಕ್ರ ಕ್ರಮೇಣ ಕಡಿಮೆ ಆಗಿ ಆಗಿ ಋತುಸ್ರಾವ ಕೂಡ ಕಡಿಮೆ ಆಗಿ ನಿಲ್ತಾ ಹೋಗುತ್ತೆ. ಸ್ಟಾರ್ಟಿಂಗಲ್ಲಿ 2 ತಿಂಗಳು 3 ತಿಂಗಳಿಗಾಗುತ್ತೆ, ಆಮೇಲೆ 6 ತಿಂಗಳಾಗುತ್ತೆ, ಆಮೇಲೆ ವರ್ಷ ಆಗುತ್ತೆ. ಸೊ ವರ್ಷ ಆದರೂ ಆಗಿಲ್ಲ ಅಂತಂದರೆ ಅದನ್ನು ನಾವು ಮೆನೋಪಾಸ್ ಅಂತ ನಾವು ತಗೋಬೋದು. ಈ ಮೆನೋಪಾಸ್ ಅನ್ನುವಂಥದ್ದು ಋತುಚಕ್ರ ನಿಲ್ತಲ್ಲ ಅನ್ನುವಂತಹ ಒಂದು ಕಡೆ ಸಮಾಧಾನ ಇದ್ದರೆ, ಮತ್ತೊಂದು ಕಡೆ ಇಲ್ಲಿ ಸಾಕಷ್ಟು ಬದಲಾವಣೆಗಳು ನಮ್ಮ ದೇಹದಲ್ಲಿ ಆಗ್ತಾ ಹೋಗುತ್ತೆ. ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು, ಮತ್ತೊಂದು ಮೂಡ್ ಸ್ವಿಂಗ್ಸ್ ಇರ್ಬೋದು, ಅಂದರೆ ಎಮೋಷ್ನಲ್ ಇಂಬ್ಯಾಲೆನ್ಸ್ ಇರ್ಬೋದು, ಜೊತೆಗೆ ಫಿಸಿಕಲ್ ಇಂಬ್ಯಾಲೆನ್ಸ್ ಇರ್ಬೋದು. ಅಂದರೆ ನಮ್ಮ ಇಮ್ಯುನಿಟಿ ಕಡಿಮೆ ಆಗೋದಿರಲಿ, ಇಲ್ಲ ಅಂದರೆ ಮೂಳೆಗಳ ಶಕ್ತಿ ಕಡಿಮೆ ಆಗೋದಿರಲಿ, ಕೊಲೆಸ್ಟ್ರಾಲು, ಹಾರ್ಟ್ ರಿಲೇಟೆಡ್ ತೊಂದರೆಗಳು ಬರುವಂಥದ್ದಿರಲಿ, ಹೈಪರ್ ಟೆನ್ಷನ್ನು, ಇದರ ಕಾಯಿಲೆಗಳ ಜೊತೆಗೆ ಸಿಂಪ್ಟಮ್ಸ್ ಅಂತೂ ತುಂಬಾ ಹಿಂಸೆ ಕೊಡುತ್ತೆ. ಅದರಲ್ಲೂ ಕೂಡ ಹಾಟ್ ಫ್ಲಶಸ್ ಅಂತ ಏನು ಹೇಳ್ತೀವಿ, ಸಿಕ್ಕಾಪಟ್ಟೆ ಬಿಸಿ ಆಗುವಂಥದ್ದು, ಮೈಯೆಲ್ಲ ಬಿಸಿ ಉರಿ ಆಗೋ ಥರ ಆಗುವಂಥದ್ದು, ಬೆವರು ನೀರು ಬರುವಂಥದ್ದು, ಎಸಿನಲ್ಲಿ ಕೂತಿದ್ರು ಕೂಡ ಬೆವರು ನೀರು ಮುಖದ ಮೇಲೆ ಕಾಣಿಸುತ್ತೆ, ಆ ರೀತಿ ಬರುವಂಥದ್ದು. ಅದೇ ರೀತಿ ಒಂದೊಂದ್ಸಲ ಸಡನ್ ಆಗಿ ಚಳಿ ಕೂಡ ಆಗುವಂಥದ್ದು, ಆವಾಗ ಆವಾಗ ಜ್ವರ ಕಾಣಿಸ್ಕೋತಾ ಇದ್ರೆ ಕೆಲವೊಂದ್ಸಲ ಹೇರ್ ಫಾಲ್ ಇರ್ಬೋದು, ಈ ರೀತಿ ಸಾಕಷ್ಟು ರೀತಿಯಾದ ಸಿಂಪ್ಟಮ್ಸ್ ಕಾಣಿಸ್ತಾ ಹೋಗುತ್ತೆ. ಕೆಲವರಲ್ಲಿ ಈ ಋತು ಅನ್ನೋದು ಬೇಗ ಶುರುವಾಗಿ ತುಂಬ heavy bleeding, number of days extend ಆಗೋದು, 15 ದಿನ 20 ದಿನ ಆದರೂ ನಿಲ್ದಲೇ ಇರುವಂಥದ್ದು, ಈ ರೀತಿ ಸಮಸ್ಯೆಗಳು ಕೂಡ ಕಾಣಿಸುತ್ತೆ. ನಮ್ಮಲ್ಲಿ ಬರುವಂಥವ್ರು ಏನಾಗುತ್ತೆ, ಈಗಾಗಲೇ ಸಾಕಷ್ಟು ದಿನ ಋತುಸ್ರಾವ ಆಗಿ ಯಾವುದೇ ರೀತಿ ಮೆಡಿಸಿನ್ ತಗೊಂಡು ನಿಂತಿಲ್ಲ ಅಂದಾಗ ಇಲ್ಲಿ ಬರ್ತಾರೆ. ಅದಕ್ಕೂ ಮುಂಚೆ ಅವ್ರಿಗೊಂದು ಹೇಳಿರ್ತಾರೆ ಋತುಸ್ರಾವ ನಿಲ್ತಾ ಇಲ್ಲ, ಸೊ ಹಾಗಾಗಿ ಕೆಲವೊಂದು ಪ್ರೊಸೀಜರು ಅಂದರೆ ಒಂದು ಯೂಟ್ರಸ್ ಕ್ಲೀನಿಂಗ್ ಇರ್ಬೋದು, ಇಲ್ಲ ಅಂತಂದರೆ ಕೆಲವೊಂದು ಕಾಪರ್ ಟಿ ಥರ ಕೆಲವೊಂದು ಮೆಡಿಸನನ್ನು ಇಂಜೆಕ್ಟ್ ಮಾಡುವಂಥದ್ದು ಇರ್ಬೋದು, ಅಂದರೆ ಇನ್ಸ್ಟ್ರೂಮೆಂಟ್ಸು, ಮೆಡಿಸನ್ ಕೂಡ ಅನ್ನೋಕ್ಕಾಗಲ್ಲ ಅದಕ್ಕೆ, ಇನ್ಸ್ಟ್ರೂಮೆಂಟ್ಸ್ನ ಇಂಜೆಕ್ಟ್ ಮಾಡಿ ಈ ಬ್ಲೀಡಿಂಗನ್ನು ನಿಲ್ಲಿಸೋದಿರ್ಬೋದು, ಇಲ್ಲ ಗರ್ಭಕೋಶನೇ ತೆಗಿಬೇಕು ಸರ್ಜರಿ ಅಂತ ಹೇಳುವಂಥದ್ದು ಇರ್ಬೋದು. ಈ ಯಾವುದೇ ರೀತಿಯಾದಂತಹ ಎಕ್ಸ್ಟರ್ನಲ್ ಇನ್ಸ್ಟ್ರೂಮೆಂಟನ್ನು ಇನ್ಸರ್ಟ್ ಮಾಡ್ಕೊಳ್ದಲೆ, ಗರ್ಭಕೋಶನ ತೆಗೀದಲೆ, ಯಾವುದೇ ರೀತಿಯಾದಂತಹ ಸ್ಟಾಪ್ ಮಾಡೋಕ್ಕೆ ತಗೋಬೇಕಾಗಿರುವಂತಹ ಹಾರ್ಮೋನಲ್ ಮೆಡಿಸಿನ್ಸ್ ಅಂದರೆ ಬ್ಲೀಡಿಂಗ್ ನಿಲ್ಸೋದಕ್ಕೆ ತಗೊಳ್ಳುವಂಥ ಹಾರ್ಮೋನಲ್ ಮೆಡಿಸಿನ್ಸನ್ನು ತಗೊಳ್ದಲೆ ಖಂಡಿತವಾಗ್ಲೂ ನೀವು ಸರಿ ಆಗ್ಬೋದು. ಇದಕ್ಕೇನಂದರೆ ಮೊದಲನೇದಾಗಿ ನಿಮ್ಗೆ ಏನಾಗಿದೆ ಅಂತ ತಿಳ್ಕೊಳ್ಳೋದು ಮುಖ್ಯ ಆಗುತ್ತೆ. ಮೆನೋಪಾಸ್ ಬಗ್ಗೆ ತಿಳ್ಕೊಳ್ಳಿ, ಮೆನೋಪಾಸಲ್ಲಿ ಆಗುವಂತಹ ಪಿತ್ತ ವಾತ ದೇಹದಲ್ಲಿ ಹೆಚ್ಚಾಗುವಂಥದ್ದು ಅದ್ರ ಬಗ್ಗೆ ತಿಳ್ಕೊಳ್ಳಿ. ಆ ಪಿತ್ತ ವಾತ ಎರಡನ್ನೂ ಆಹಾರ ವಿಹಾರ ಎರಡರಲ್ಲೂ ಕಡಿಮೆ ಮಾಡೋದು ಹೇಗೆ ಅದನ್ನು ಕೂಡ ತಿಳ್ಕೊತಾ ಹೋಗಿ. ಇದನ್ನೆಲ್ಲ ನಾವಂದರೆ ಸರಿ ಮಾಡ್ಕೊಂಡಾಗ ಖಂಡಿತವಾಗ್ಲೂ ನಮ್ಮ ಗರ್ಭಕೋಶನ ಉಳಿಸ್ಕೊಂಡು ಯಾವುದೇ ರೀತಿ ತೊಂದರೆ ಇಲ್ದಲೆ ಮೆನೋಪಾಸ್ ಆಗೋದಕ್ಕೆ ಸಹಾಯ ಮಾಡ್ತಾ ಹೋಗ್ಬೋದು. ಇನ್ನು ಮೆನೋಪಾಸಲ್ಲಿ ಬರುವಂತಹ ಸಿಂಪ್ಟಮ್ಸ್ ಅಂತೂ ಅಂದರೆ ಈ ರೀತಿ ಯಾವುದೇ ಋತುಸ್ರಾವದ ಸಮಸ್ಯೆ ಇಲ್ದಲೆ ಬರೇ ಸಿಂಪ್ಟಮ್ಸಲ್ಲಿ ಕಾಣಿಸುವಂಥ ಹಾಟ್ ಫ್ಲೆಶ್ ಇರ್ಬೋದು, ಹೇರ್ ಫಾಲ್ ಇರ್ಬೋದು, ಲೋ ಮೆಟಬಾಲಿಸಮಿಂದ ವೆಯ್ಟ್ ಗೇನ್ ಇರ್ಬೋದು, ಅದನ್ನೆಲ್ಲ ಅಂತೂ ಖಂಡಿತವಾಗ್ಲೂ ನಿಮ್ಮ Food ಆ್ಯಂಡ್ lifestyle ಸರಿ ಮಾಡೋದ್ರಿಂದ ಖಂಡಿತವಾಗ್ಲೂ ಸಹಾಯ ಆಗುತ್ತೆ. lifestyle ಅಂತ ಬಂದಾಗ, ವಿಹಾರ ಅಂತ ಬಂದಾಗ ಮೊದಲನೇದಾಗಿ ನೀವು ಫಿಸಿಕಲ್ ಆ್ಯಕ್ಟಿವಿಟಿನ ಶುರು ಮಾಡ್ಕೊಳ್ಳಿ. ಅದರಲ್ಲೊಂದು ವಾಕಿಂಗ್ ಇರ್ಬೋದು, ಇಲ್ಲ ಯೋಗ ಇರ್ಬೋದು, ಅದರ ಜೊತೆಗೆ ಬ್ರೀತಿಂಗ್ ಎಕ್ಸಸೈಸಸ್, ಪ್ರಾಣಾಯಾಮ, ಮೆಡಿಟೇಷನ್ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಯಾಕಂದರೆ ಈ ಪಿತ್ತ ಅನ್ನೋದು ಹೆಚ್ಚಾದಾಗ, ಎಮೋಷ್ನಲ್ ಇಂಬ್ಯಾಲೆನ್ಸ್ ಆದಾಗ, ಮೂಡ್ ಸ್ವಿಂಗ್ಸಲ್ಲಿ ಕೆಲವೊಂದ್ಸಲ ಅಗ್ರೆಸಿವ್ ಆದರೆ ಕೆಲವೊಂದ್ಸಲ ಡಿಪ್ರೆಷನ್ಗೆ ಹೋಗ್ತೀವಿ, ಕೆಲವೊಂದ್ಸಲ ಆಂಗ್ಸೈಟಿ ಥರ ಪ್ಯಾನಿಕ್ ಅಟ್ಯಾಕ್ ಆದರೆ ಕೆಲವೊಂದ್ಸಲ ಏನು ಬೇಡ ಅನ್ನುವಂಥ ಒಂದು ಮೂಡ್ಗೆ ಹೊಟ್ಟೋಗ್ತೀವಿ. ಸೊ ಈ ರೀತಿಯಾದಂತಹ ಮೂಡ್ ಸ್ವಿಂಗ್ಸನ್ನು ಸರಿ ಮಾಡ್ಕೋಬೇಕಂದ್ರೆ ನಮಗೆ ಬ್ರೀತಿಂಗ್ ಎಕ್ಸಸೈಸಸ್ ತುಂಬ ಮುಖ್ಯ. ಯೋಗ, ಪ್ರಾಣಾಯಾಮ, ವಾಕಿಂಗ್ ಪ್ರತಿಯೊಂದು ತುಂಬ ಮುಖ್ಯ ಆಗ್ತಾ ಹೋಗುತ್ತೆ. ಇದೆಲ್ಲದರ ಜೊತೆಗೆ ನಿಮಗೆ ನೀವು ಸಮಯ ಕೊಟ್ಕೊಳ್ಳಿ. ಇಷ್ಟು ವರ್ಷ ನೀವು ಮಾಡಿರುವಂತಹ ಕೆಲಸ, ಮನೆಯಲ್ಲಿರೋ ಪ್ರತಿಯೊಬ್ಬರೂ ನೋಡಿಕೊಂಡು, ಮಕ್ಕಳಿರ್ಬೋದು, ಗಂಡ ಇರ್ಬೋದು, ತಂದೆ ತಾಯಿ ಇರ್ಬೋದು, ಯಾರನ್ನೇ ಇರ್ಬೋದು, ನೀವು ನೋಡ್ತಾ ಬಂದಿರುವಂತಹ ಜೀವನ ಇಷ್ಟು ವರ್ಷ ಆದರೆ ಇನ್ನು ಮುಂದೆ ನಿಮ್ಮ ದೇಹನ ನೀವು ನೋಡ್ಕೊಳ್ಳೋದು ಕೂಡ ಮುಖ್ಯ ಆಗುತ್ತೆ. ಟೈಮಿಗೆ ಸರಿಯಾಗಿ ತಿಂಡಿ, ಊಟ, ರಾತ್ರಿ ಊಟ ಮಾಡುವಂಥದ್ದು, ಟೈಮಿಗೆ ಸರಿಯಾಗಿ ಮಲಗುವಂಥದ್ದು. ರಾತ್ರಿ 10 ಗಂಟೆಗೂ ಮುಂಚೆ ಮಲಗೋದ್ರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸು, ಮೂಡ್ ಸ್ವಿಂಗ್ಸನ್ನು ಸರಿ ಮಾಡ್ಬೋದು. ನೀವು ನಿದ್ರೆ ಬರ್ತಿಲ್ಲ ಅಂತ ಮೊಬೈಲು, ಟಿವಿನೋ ಹಿಡ್ಕೊಂಡು ಮಲಗೋದೇ 12, 1 ಆದರೆ ಖಂಡಿತವಾಗ್ಲೂ ಸರಿ ಮಾಡೋಕ್ಕೆ ಆಗೋದಿಲ್ಲ. ನಿದ್ರೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಕಣ್ಮುಚ್ಚಿ ಮಲಗಿ ದೇಹ ತನ್ನ ಕೆಲಸನ ಮಾಡ್ತಾ ತನ್ನ ರಿಪೇರಿನ ಮಾಡಿ ಅದು ನಿಮಗೆ ಸಹಾಯ ಮಾಡ್ತಾ ಹೋಗುತ್ತೆ. ಇನ್ನು ಮಧ್ಯಾಹ್ನ ಮಲಗುವಂತಹ ಅಭ್ಯಾಸ ಇದ್ದರೆ ಅದನ್ನು ನಿಲ್ಲಿಸ್ತಾ ಹೋಗಿ, ಯಾಕಂದರೆ ಅದರಿಂದ ಪಿತ್ತ ಹೆಚ್ಚಾಗಿ ಮತ್ತೆ ಈ ಕಾಯಿಲೆಗಳು, ಮೆನೋಪಾಸಲ್ ಸಿಂಪ್ಟಮ್ಸು ಕಂಟ್ರೋಲಿಗೆ ಬರ್ದಲೇ ಇರೋ ಹಾಗೆ ಆಗುತ್ತೆ. ಈ ರೀತಿಯಾದಂತಹ lifestyle ನೀವು ಚೇಂಜಸ್ ಮಾಡ್ಕೊಳ್ಳೋದ್ರ ಜೊತೆಗೆ ಆಹಾರ, ಫುಡ್ಡಲ್ಲಿ ಎಣ್ಣೆಲಿ ಕರೆದಿರೋವಂಥದ್ದು, ಅತಿ ಹೆಚ್ಚು ಉಪ್ಪು, ಹುಳಿ, ಖಾರ, ಮಸಾಲೆ ಐಟಮು, ಗ್ರೇವಿ ಇಂಥದನ್ನೆಲ್ಲ ಅವಾಯ್ಡ್ ಮಾಡಿ, ಮೊಸರು, ಟೊಮೆಟೊ, ಹೆಚ್ಚು ಹುಳಿ ಇರುವಂತಹ ಹಣ್ಣುಗಳು ಇದನ್ನೆಲ್ಲ ಅವಾಯ್ಡ್ ಮಾಡಿಕೊಂಡು ಈಗ ನಾವಿಲ್ಲಿ ತೋರಿಸುವಂತಹ ಆಹಾರಗಳನ್ನು ನೀವು ತಗೋತಾ ಹೋದರೆ, ಅದರಲ್ಲೂ ಪಿತ್ತ ಮತ್ತು ವಾತ ಎರಡನ್ನೂ ಕಂಟ್ರೋಲ್ ಮಾಡುವಂತಹ ಆಹಾರಗಳನ್ನು ನೀವು ತಗೋತಾ ಹೋಗೋದ್ರಿಂದ ಖಂಡಿತವಾಗ್ಲೂ ಈ ಮೆನೋಪಾಸಲ್ ಸಿಂಪ್ಟಮ್ಸನ್ನು ಕೂಡ ಸರಿ ಮಾಡ್ತಾ ಬರ್ಬೋದು. ಹಾಗಿದ್ರೆ ಯಾವ್ದು ಈ ಆಹಾರ ಪಿತ್ತನ ಕಂಟ್ರೋಲ್ ಮಾಡೋದು ಅಂದರೆ, ದೇಹಕ್ಕೆ ತಂಪು ಅಂದರೆ ಶೀತವೀರ್ಯ ಅಂತ ಹೇಳ್ತೀವಿ. ಆ ರೀತಿ ಕೊಡುವಂತಹ ಆಹಾರಗಳನ್ನ ಹೆಚ್ಚಾಗಿ ಉಪಯೋಗಿಸುವಂಥದ್ದು. ಈಗಾಗಲೇ 2 ಹಳೆ ಸಂಚಿಕೆನಲ್ಲಿ ಕೂಡ ಸಾಕಷ್ಟು ತೋರಿಸಿದೀವಿ. ಒಂದು ಬ್ರಾಹ್ಮಿ ಇರ್ಬೋದು, ನನ್ನಾರಿ ಇರ್ಬೋದು, ಹೀಗೆ ಸಾಕಷ್ಟು ತೋರಿಸ್ತಾ ಬಂದಿದ್ದೀವಿ. ಅದೇ ರೀತಿ ನಿಮಗೆ ಈ ಸಂಚಿಕೆನಲ್ಲಿ ಕೂಡ ನಿಮಗೆ ಇದರ ಹೆಚ್ಚು ಮಾಹಿತಿನ ಕೊಡ್ತಾ ಹೋಗ್ತೀವಿ, ಆಹಾರದ ಬಗ್ಗೆ ಯಾವ ಥರ ತಗೋಬೋದು ಅಂತ. ಹಾಗೆ ಈ ರೆಸಿಪಿನ ಕೂಡ ತೋರಿಸ್ತೀವಿ. ಸೊ ಈ ಸಂಚಿಕೆಯ ಮೊದಲನೇ ರೆಸಿಪಿ ಯಾವುದು ಈಗ ನೋಡೋಣ ಬನ್ನಿ.
ನಾವು ಮೊದಲನೇದಾಗಿ ಮಾಡ್ತಾ ಇರ್ತಕ್ಕಂತಹ ರೆಸಿಪಿ ಅಂತಂದರೆ ಮೆಂತ್ಯ ದೋಸೆ. ಈ ಮೆಂತ್ಯ ದೋಸೆ ಅನ್ನೋದು ಬಹಳ ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ಬೇರೆ ದೋಸೆಗಾದರೆ ನೀವು ಹಿಂದಿನ ದಿನವೇ ಅದನ್ನು ನೆನೆಸಿಟ್ಟು ರುಬ್ಬಿ ಆಮೇಲೆ ಒಂದು ಫರ್ಮೆಂಟೆಡ್ ಅಂತ ಬರೆಸ್ತೇವೆ. ಸೊ ಇದಕ್ಕೆ ಅದರ ಅವಶ್ಯಕತೆ ಇಲ್ಲ. ನೀವು ಮೆಂತ್ಯ ಮತ್ತು ಅಕ್ಕಿಯನ್ನು ನೆನೆಸಿಟ್ಕೊಳ್ಬೇಕು. ಮಿನಿಮಮ್ ಅಂದರೆ ಒಂದು 3 ಗಂಟೆ ನೆನೆಸಿಟ್ರೆ ಆಯಿತು. ಮೆಂತ್ಯ ದೋಸೆಗೆ ಬೇಕಾಗುವ ಸಾಮಗ್ರಿಗಳು: ನೆನೆಸಿಟ್ಟಂತಹ ಅರ್ಧ ಕಪ್ ಮೆಂತ್ಯ, ನೆನೆಸಿದ 1 ಕಪ್ ಅಕ್ಕಿ, ಅರ್ಧ ಕಪ್ ತುರಿದ ತೆಂಗಿನ ತುರಿ, ಸೈಂಧವ ಉಪ್ಪು, ತುಪ್ಪ.
ಒಂದು ಕಪ್ಪಷ್ಟು ಅಕ್ಕಿ ನೆನೆಸಿದ್ದೇನೆ. ಒಂದು 3 ಅವರ್ಸ್ ನೆನೆಸಿ ಚೆನ್ನಾಗಿ ತೊಳೆದು ಆ ನೀರನ್ನು ಹೊರಗೆ ಹಾಕಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ನೆನೆಸಿದಂತಹ ಮೆಂತ್ಯ, ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನ ತುರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಇದಕ್ಕೆ ಈಗ ದೋಸೆ ಬ್ಯಾಟರ್ ಯಾವ ಥರ ಬರುತ್ತೆ ಅಷ್ಟು ಹದದಲ್ಲಿ ಬರೋದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ರುಬ್ಕೊಳ್ಳೋಣ. ಅಕ್ಕಿ ಮತ್ತು ಮೆಂತ್ಯದಿಂದ ಮಾಡಿದಂತಹ ಈಗ ಮೆಂತ್ಯ ದೋಸೆ ಬ್ಯಾಟರ್ ರೆಡಿ ಇದೆ. ಇದೇನಾದರೂ ಗಟ್ಟಿಯಾಗಿದ್ದರೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ದೋಸೆ ಹದ, ದೋಸೆ ಬ್ಯಾಟರ್ ಯಾವ ಥರ ಬರುತ್ತೆ ಅದೇ ಹದಕ್ಕೆ ನೀವು ಇದನ್ನು ಬರೆಸ್ಕೊಂಡ್ರಾಯ್ತು. ಬಹಳಷ್ಟು ಮಂದಿ ಬೆಲ್ಲವನ್ನು ಸಮೇತ ಸೇರಿಸ್ಕೊಳ್ತಾರೆ, ಬಟ್ ನಾವಿಲ್ಲಿ ಬೆಲ್ಲವನ್ನು ಸೇರಿಸ್ತಿಲ್ಲ. ಯಾಕೆ ಅಂದರೆ ಮೆನೋಪಾಸ್ ಸಮಯದಲ್ಲಿ ನಿಮಗೆ ಈ ಮೆಂತ್ಯ ಮತ್ತು ಅಕ್ಕಿಯಿಂದ ಮಾಡಿದ್ದ ದೋಸೆನೇ ಸಾಕಾಗುತ್ತೆ. ಡಾಕ್ಟರ್ ಅರ್ಚನಾ ಅವ್ರು ಹೇಳ್ದಾಗೆ ಮೆನೋಪಾಸ್ ಸಮಯದಲ್ಲಿ ವಾತ ಮತ್ತು ಪಿತ್ತ ಎರಡೂ ಜಾಸ್ತಿ ಆಗಿರುತ್ತೆ. ಈ ಮೆಂತ್ಯ ಏನಿದೆ ಅದನ್ನು ಬೆಸ್ಟ್ ವಾತಾರ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅದಕ್ಕೇನೆ ಈಗ ನೋಡಿ ಮೆನಾರ್ಕೆ ಅಂತ ಏನು ಹೇಳ್ತೀವಿ, ಫಸ್ಟ್ ಟೈಮ್ ಪೀರಿಯಡ್ ಶುರುವಾದಾಗ ಸಮೇತ ಮೆಂತ್ಯದಿಂದ ಮಾಡಿದ ಗಂಜಿ ಇರ್ಬೋದು ಅಥವಾ ಮೆಂತ್ಯ ಲೇಹ ಇರ್ಬೋದು, ಅದನ್ನು ಸಮೇತ ಕೊಡ್ತೇವೆ. ಸೊ ಅದೇ ಥರ ಈ ಮೆನೋಪಾಸ್ ಹತ್ತತ್ರ ಬಂದಷ್ಟು, ಅಂದರೆ ನೀವೊಂದು 35-40 ಏಜ್ ಆಗ್ತಾ ಇದ್ದ ಹಾಗೆಯೇ ಈ ಮೆಂತ್ಯದ ಉಪಯೋಗ ಏನಿದೆ ಅದನ್ನು ನಾವು ಮಾಡ್ತಾ ಬರಬೇಕಾಗತ್ತೆ. ಇದು ಬೆಸ್ಟ್ ವಾತಾರ ಆಗಿರೋದ್ರಿಂದ ಈ ಆಸ್ಟಿಯೋಪೋರೋಸಿಸ್ ಇರ್ಬೋದು ಅಥವಾ ಆರ್ಥರೈಟಿಸ್ ಇರ್ಬೋದು, ಆ ಸಮಸ್ಯೆಗೆ ಸಮೇತ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನು ಮೆನೋಪಾಸ್ ಸಮಯದಲ್ಲಿ ಹೇರ್ ಫಾಲ್ ಆಗುವಂಥದ್ದು ಮತ್ತು ಹೇರ್ ಡ್ರೈ ಸಮೇತ ಆಗುತ್ತಲ್ಲ, ಇದು ಇಂಟರ್ನಲಿ ಯೂಸ್ ಮಾಡೋದ್ರಿಂದ ಸಮೇತ ನಿಮ್ಮದು ಕೂದಲು ಉದುರೋ ಸಮಸ್ಯೆಗೂ ಸಮೇತ ಇದು ಒಳ್ಳೆಯದು. ಅದ್ರ ಜೊತೆಗೆ ಇದ್ರದ್ದು ಹೇರ್ ಪ್ಯಾಕ್ ಅಂತ ಈಗ ಪೌಡರ್ ಮಾಡಿಟ್ಕೊಂಡು ಅದನ್ನು ನೀವು ಸ್ವಲ್ಪ ಹೊತ್ತು ನೀರನ್ನು ನೆನೆಸಿಟ್ಕೊಂಡು ಹೇರ್ ಪ್ಯಾಕ್ ಥರನೂ ಮಾಡ್ಕೊಳ್ಬೋದು. ಇಲ್ಲ ಒಂದು ಕಪ್ಪಷ್ಟು ಮೆಂತ್ಯನ ನೆನೆಸಿಟ್ಟು ಅದನ್ನು ಪೇಸ್ಟ್ ಮಾಡಿಕೊಂಡು ನೀವು ಹೇರ್ ಪ್ಯಾಕ್ ಥರ ಯೂಸ್ ಮಾಡೋದ್ರಿಂದ ಸಮೇತ ನಿಮ್ಮದು ಆ ಹೇರ್ ಡ್ರೈನೆಸ್ ಏನಿರುತ್ತೆ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಈಗ ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ದೋಸೆ ಮಾಡೋಣ. ಇದು ಬೇಯ್ತಾ ಇರಬೇಕಾದ್ರೆ ಒಂದು ಚಮಚದಷ್ಟು ತುಪ್ಪವನ್ನು ನಾನು ಮೇಲೆ ಹಾಕ್ತಾ ಇದ್ದೀನಿ. ಎಷ್ಟೋ ಸಲ ಹೇಳೋದುಂಟು, ಈಗ ದಪ್ಪ ಆಗ್ಬಿಟ್ಟಿದ್ದೀನಿ ಅಂತ ಹೇಳಿ ತುಪ್ಪ ತಿನ್ನೋದಿಲ್ಲ ಅಂತ. ಸೊ ಹಾಗೆ ಮಾಡ್ಲಿಕ್ಕೆ ಹೋಗಬೇಡಿ. ಹಸುವಿನ ತುಪ್ಪ ಬಹಳ ಉತ್ತಮವಾದಂಥದ್ದು. ಈಗಾಗಲೇ ಹೇಳ್ದಾಗೆ ಮೆನೋಪಾಸ್ ಟೈಮಲ್ಲಿ ವಾತ ಮತ್ತು ಪಿತ್ತ ಎರಡೂ ಜಾಸ್ತಿ ಆಗುತ್ತೆ. ಸೊ ನಾವು ತುಪ್ಪವನ್ನು ಸೇವನೆ ಮಾಡೋದ್ರಿಂದ ಈ ಪಿತ್ತ ಅನ್ನೋದನ್ನು ಕಡಿಮೆ ಆಗುತ್ತೆ, ಹಾಗೆ ವಾತ ಸಮೇತ ಕಡಿಮೆ ಆಗುತ್ತೆ. ಸೊ ಕೆಲವೊಂದು ಸಿಂಪ್ಟಮ್ಸ್ಗಳು, ಈಗ ಹಾರ್ಟ್ ಫ್ಲಶ್ ಇರ್ಬೋದು, ಆ ಥರ ಮೈಯಲ್ಲಿ ಉರಿ ಬರ್ತಕ್ಕಂಥ ಸಿಂಪ್ಟಮ್ಸ್ಗಳಿಗೆ ಈ ತುಪ್ಪ ಹೇಳಿ ಮಾಡಿಸಿದಂಥದ್ದು. ಇನ್ನು ಈ ಎಸ್ಟ್ರೋಜನ್ ಅಥವಾ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಗಳು ಕಡಿಮೆ ಆಗ್ತಾ ಇದ್ದ ಹಾಗೆ ಸ್ಕಿನ್ನಲ್ಲಿ ರಿಂಕಲ್ ಸಮೇತ ಬರೋಕ್ಕೆ ಶುರು ಆಗುತ್ತೆ. ಆವಾಗ ಸಮೇತ ಅಂದರೆ ಇಂಟರ್ನಲ್ ಓಲಿಯೇಷನ್ ಅಂತ ಹೇಳ್ತೀವಿ, ಹೊಟ್ಟೆ ಒಳಗಡೆ ತಗೊಳ್ಳುವಂಥ ತುಪ್ಪನೂ ಸಮೇತ ಸಹಾಯ ಮಾಡುತ್ತೆ. ಹಾಗೆ ನೀವು ಸ್ಕಿನ್ ಮುಖದ ಚರ್ಮಕ್ಕೆ ತುಪ್ಪವನ್ನು ಹಚ್ಚೋದ್ರಿಂದ ಸಮೇತ ಆ ರಿಂಕಲ್ ಏನಿದೆ ಅದು ಸಮೇತ ಕಡಿಮೆ ಆಗ್ತಾ ಬರುತ್ತೆ. ಈ ಮೆಂತ್ಯ ದೋಸೆ ಮಾಡೋದು ಸುಲಭ, ಮಕ್ಳಿಗೇನಾದರೂ ಮಾಡ್ಕೊಡೋದಿದ್ರೆ, ಯಾಕಂದರೆ ಈಗ ಯಂಗ್ ಏಜಲ್ಲೇ ಪಾಪ ಮಕ್ಕಳು ಅಂದರೆ ಪೀರಿಯಡ್ ಶುರು ಆಗಿಬಿಡುತ್ತೆ 12-13 ವರ್ಷ ಅಂತಾನೆ. ಸೊ ಆವಾಗ ಸಮೇತ ದೋಸೆ ಅಂತಂದ್ರಾಗ ಈಗ ಮೆಂತ್ಯ ಸೇರಿಸಿ ನೀವು ಮಾಡ್ಕೊಡೋದ್ರಿಂದ ಇದರಲ್ಲಿ ಫೈಟೋ ಎಸ್ಟ್ರೋಜನ್ ಇರೋದ್ರಿಂದ ಎಸ್ಟ್ರೋಜನ್ ಹಾಗೆ ಪ್ರೊಜೆಸ್ಟ್ರಾನ್ ಹಾರ್ಮೋನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಮಕ್ಕಳಿಗೂ ಸಮೇತ ಉಪಯೋಗಕಾರಿ, ಹಾಗೆ ದೊಡ್ಡವರಲ್ಲೂ ಸಮೇತ ಮೆನೋಪಾಸಲ್ ಸಿಂಪ್ಟಮ್ಸ್ಗಳನ್ನು ಕಡಿಮೆ ಮಾಡೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಸುಲಭವಾಗಿ 5ರಿಂದ 10 ನಿಮಿಷದಲ್ಲಿ ತಯಾರಿಸ್ಬೋದಾದಂತಹ ಮೆಂತ್ಯ ದೋಸೆ ರೆಡಿ ಇದೆ.